ಆದ್ರೂ ಒಂದು ಮಾನ ಹೋಯ್ತು ಈ ಸ್ಥಳದಲ್ಲಿ, ಮರ್ಯಾದೆ ಉಳಿತು, ಯಾರೂ ನೋಡ್ಲಿಲ್ಲ.
ಯಾಕೆ ಹೇಳು?
ಹಾಗಾಗಿ ಆದಷ್ಟು ಬೇಗ ಸ್ಥಳ ಖಾಲಿ ಮಾಡೋಣ. ಬಾ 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 ಬಾ.
ಬಳಿರೆ ಬಳಿರೆ ಭುವನ ಸುಂದರಿ ತದ್ದಿತ್ತ ಶ್ರೀಮದ್ ರಮಾರಮಣ ಗೋವಿಂದಾನ ಗೋವಿಂದ. ಬನ್ನಿ.
ಓಯ್, ಹೇಗಿದ್ದೀರಿ ಮತ್ತೆ?
ಓ ಅಡ್ಡಿಲ್ಲ, ನಾ ಕ್ಷೇಮದಿದ್ದೇನೆ, ತಾವು?
ಕ್ಷೇಮ ತಾನೆ? ಆ, ಅಯ್ಯೋ
ಅಯ್ಯೋ ಅಯ್ಯೋ, ಮತ್ತೆ ಶ್ರೀಯುತರು ನೀವು ಹೇಗೆ?
ಅಲ್ಲ, ಓಯ್, ಅಲ್ಲಿಗೆ ಅಲ್ಲಿಗೆ ಆಯ್ತು.
ಅಡ್ಡಿಲ್ಲ. ಜೋರ ಜೋರ
ಯಾವುದು ಯಾವುದು?
ಯಾವ್ದ ಆಯ್ತಾ ಆಯ್ತಾ?
ಯಾವುದು ಜೋರ?
ಬಳಿರೆ ಬಳಿರೆ ಭುವನ ಸುಂದರಿ.
ಏನ?
ಅದು ನಿಮಗೆ ಅಂತ ಮಾನ್ ಮರ್ಯಾದೆ ಅಂತ ಉಂಟ ಮಾರ ನಿಮಗೆ?
ಯಾಕ
ಅಲ್ಲ, ಚಂದದ ಹೆಂಡತಿ ಮನೆಯಲ್ಲಿರುವಾಗ ಇನ್ನೊಬ್ಬರ ಹೆಂಡತಿಯನ್ನ ಎಲ್ಲಿ ಮರ್ಯಾದೆ ಇನ್ನೊಬ್ಬರ ಮನೆ ಕರ್ಕೋಗೋದು ಅಪಾಯ ಮಾರ ನಿಮಗೆ.
ಏ, ನೀವು ಅದೆಲ್ಲ ಹೇಳ್ಬೇಡ,
ಅದೆಲ್ಲ ಹೇಳುವುದಲ್ಲ, ಇಲ್ಲೂ ಆದ್ರೆ ನಿಮ್ಗೆ ಬೇಕೇ ಇದಲ್ಲ.
ಯಾಕೆ?
ಏನು ಗೊತ್ತಿಲ್ಲ ಅಂತ ತಿಳ್ಕೊಂಡ್ರ?
ಅದೇ
ಎಲ್ಲ ಸೂಕ್ಷ್ಮ ಎಲ್ಲ ಗ್ರಹಿಸಿಯೇ ಬಂದಿದ್ದೆ ನಾನು.
ಯಾವಾಗಲೂ ಬಂದೆ ನಾನು.
ಅವನು ಬರುವುದಲ್ಲ.
ಸತ್ಯ ಹೇಳು. ಏ, ನೀನು ಎಲ್ಲಿಗೆ ಬಂದೆ?
ಆ ಯಾರ? ನಾನು ಓ ಆ ಕಡೆಯಿಂದ ಬಂದೆ, ಅಲ್ಲಿ ನಿಂತ್ಕೊಂಡು ನಿಮ್ಮ ಸಂಭಾಷಣೆ ಕೇಳ್ತಿದ್ದೆ ನಾನು.
ಹೌದಾ?
ಆ ಜೋರುಂಟ ಜೋರ?
ಛೇ, ಹಾಗಲ್ಲ ಇಲ್ವಾ?
ಹಾ ಹಾ. ಅಲ್ಲ ನೋಡು, ಈಗ ನೀನು ಲೆಕ್ಕ ಹಾಕು, ನೀನು ಅವಳನ್ನು ಬಯಸಿದ್ದೆ ಹೌದಾ?
ಹಾ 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 ಹಾ,
ಅವಳನ್ನು ನೀನು ಬಯಸಿದ್ದೆ ಹೌದಾ? ಈಗ ನಿನ್ನ ಲೆಕ್ಕದಲ್ಲಿ ತಪ್ಪು ಹೌದಾ ಅಲ್ವಾ?
ತಪ್ಪಲ್ಲ.
ಯಾಕೆ?
ಯಾಕೆ?
ಹಾ ಹೌದಾ?
ನನ್ನ ಇಷ್ಟ ಅದು. ಹಾ
ಈಗ ನಿನ್ನ ನಿನ್ನಿಷ್ಟ ಅಲ್ಲ, ಈಗ ನನ್ನ ವಿಷಯ ಬೇಡ.
ಹಾ ಹಾ
ಈಗ ನಮ್ಮ ಭಾಗವತರನ್ನ ಈಗ ನಿಮ್ಮನೆ ಕಳಿಸ್ತೆ ಈಗ.
ಹಾ, ಯಾಕೋ ಅವನ ಸುದ್ದಿ ಯಾಕ?
ಅವ್ರಿಷ್ಟ ಅವ್ರಿಷ್ಟ, ನಿನ್ ಸಂಬಂಧ ಇಲ್ಲ ಅದು, ಅವ್ರಿಷ್ಟ ಅಲ್ಲ, ಅವ್ರಿಷ್ಟ. ಅದಕ್ಕೆ ಹೇಳಿದ್ದ, ಇಲ್ಲಿ ಹೀಗಾದ್ರೆ ಅಲ್ಲ ಹಾಗ.
ಹಾ, ಅಲ್ಲ, ಸ್ವಲ್ಪ ಬದಲಾವಣೆ ಮಾಡು.
ಹಾ ಹಾ, ಎಷ್ಟು ಹೊತ್ತಿಗೂ ಬರ್ಲಿಕ್ಕೆ ಕಡಿಲ್ಲ, ನನ್ನ ಮದ್ವೆ ಆಗ್ಲಿಲ್ಲ ಸಂಬಂಧ ಇಲ್ಲ.
ನನ್ನ ಮನೆ ಬೇಡ, ಉದಾಹರಣೆ ನಿನ್ನ ಮನೆ ಇರಲ್ಲ.
ಎಲ್ಲ ಎಲ್ಲ
ಹಾ,
ಆಗ್ಲಿಲ್ಲ ಅನ್ನೋದಕ್ಕೆ ಬೇಸರ ಬೇಡ.
ಎಲ್ಲ ಹೆಂಗೋಕೆ ಕಲಿಸವು,
ಏ,
ಎಲ್ಲ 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 ಬಿದ್ದಾಡ್ಕೆ ಹಾಕೋವೆ.
ಆಗ್ ಆಗ್ಲಿಲ್ಲ ಮದುವೆ ಆಗ್ಲಿಲ್ಲ ಅಂತಲ್ವಾ?
ಹಾ ಹಾ, ಯಾರ ಅಣ್ಣ ಜೀವಮಾನದಲ್ಲಿ ಬೇಡ.
ಆಗ್ಲಿಲ್ಲ ಅಂತ ಬೇಸರ ಬೇಡ. ಹೆಣ್ಣು ಹುಡುಕ್ ನಾವೇ ಮದುವೆ ಮಾಡ್ತೇವೆ. ಹ
ಈ ಜನ್ಮದಲ್ಲಿ ಬೇಕೇನ ಅವನಿಗೆ? ಅಲ್ಲ, ಯಾರು ನೀನು ಅದೆಲ್ಲ ಹೇಳ್ಬೇಡ, ನಮ್ಮ ಮೇಲೆ ವಿಶ್ವಾಸ ಇಡು.
ಅಲ್ಲ, ನೀವು ಹೋದ್ರೆ ಹೆಣ್ಣು ಕೊಡುವರು ಯಾರು? ಅದೆಲ್ಲ ಬೇಡ. ಯಾರ ನಿನ್ನ ಹಣ ನಿನ್ನ ವಿಶ್ವಾಸ ನೋಡ್ದೆ ಈಗ.
ಯೋಗ ಇದ್ರೆ ನಿನಗೆ ಹಾಗೆ ಆಗ್ತದೆ.
ಈಗ ಇದ್ದಿದ್ದೇ ಸಾಕು, ಇದ್ದಿದ್ರೊಳಗೆ ತೃಪ್ತಿ ಪಡಿ ಈಗ.
ಏ ಸುಮ್ಮನಿರ,
ಆ ಯಾರಿಗೂ ಗೊತ್ತಾಗ್ಲಿಲ್ಲಲ್ಲ ಈಗ?
ಹ್ಮ್
ಯಾರು ಎಂತ ಮಾಡೋದು ಈಗ?
ಅದೆಲ್ಲ ಇಲ್ಲಿಗೆ ಬಿಡ್ಬೇಕು.
ಯಾರು ನೀನ?
ಇಲ್ಲಿಗೆ ಈ ವಿಷಯ
ಆ ಆ ಆ ಆಹಾ ಆ.
ಆ ಆಹಾ ಆ
ಎಲ್ಲೂ ಹೇಳ್ಬೇಡ ಅಂತ.
ಯಾರ ಮುಳ್ಳ ನನಗೆ? ನಾವು ಒಬ್ಬರ ಹತ್ರ ಎಲ್ಲ ಹೇಳುವುದೇ ಇಲ್ಲ.
ಏ
ಯಾವ ಯಾವ ಕಾರಣಕ್ಕೂ ಒಬ್ಬರ ಹತ್ರ ಹೇಳುದಿಲ್ಲ ನಾನು.
ನಿಮ್ಮ ಸತ್ಯ ಹಾಳಾಗಲಿಕ್ಕೆ ಅಂದ್ರೆ ಒಟ್ಟು ಜನರ ಹತ್ರ ಹೇಳುವುದೇಯ?
ನೋಡಿ, ಇಷ್ಟು ಹೇಳಿದ್ದೇನೆ, ಮುಂದೆ ಅಂತ ಯೋಚನೆ ಮಾಡೋದು.
ಏ ನೀನು ನಮ್ಮವಲ್ವೇನಾ?
ಹೌದಪ್ಪ.
ಎಷ್ಟಂದ್ರು ನಮ್ಮವನ ಇವ.
ಅವ
ಅಲ್ಲ, ಎಷ್ಟಂದ್ರೂ ನಿಮ್ಮವ.
ಹಾಗಲ್ಲ, ಎಷ್ಟು ಕಾಲಕ್ಕೂ ನಮ್ಮವನೇ.
ಹಾ, ನಮ್ಮವ ಅಲ್ಲ. ಹಾ ಹಾ ಹಾ
ಹಾ,
ಅವತ್ತು ನೀ ಮಾಡುದು ಒಂದು
ಹಾ
ಉಪಕಾರ.
ವ್ಯವಸ್ಥೆ, ಆ ವ್ಯವಸ್ಥೆ ನೋಡೇ ನೀ ನಮ್ಮವ.
ಹಾ ಇಲ್ಲ, ಸತ್ಯವಾಗ್ಲು ಇನ್ನು ಮುಂದೆ ನಿಮ್ಗೆ ಮತ್ತೂ ವ್ಯವಸ್ಥೆ ಉಂಟು ನನ್ನಿಂದ.
ಹೌದಾ?
ದೇವರಣೆ ಹೌದು, ನಿರೀಕ್ಷೆಯಲ್ಲಿ ಹ್ಮ್ ಕಾರ್ಯಕ್ರಮ.
ಯಾವ ರೀತಿ ಏನು? ಹಾ, ಏ
ಒಂದು ಕೆಲಸ ಮಾಡು, ಯಾರಲ್ಲೂ ಹೇಳ್ಬೇಡ.
ಹಾ ಅಡ್ಡಿಲ್ಲ.
ಪ್ರಾಮಾಣಿಕವಾಗಿ ಹೇಳುತ್ತ.
ಈಗ ನೋಡುವುದಕ್ಕೆ ಹೋದ್ರೆ ನಮ್ಮಲ್ಲಿರ್ಲಿ ಗುಟ್ಟು.
ಹ್ಮ್ ಹೌದೌದು.
ಈಗ ನೀನು ಯಾರಲ್ಲೂ ಹೇಳಲಿಲ್ಲ ಅಂತ ಆದ್ರೆ ನಿನಗೆ ಬಹುಮಾನ ಉಂಟು.
ಹ್ಮ್ ನಾನು ಹಾ ಬಹುಮಾನ ಅದು ಎಂಥದ್ದು ಅಂತ ಮೊದಲು ಹೇಳ್ಕೊ.
ಹೌದಪ್ಪ.
ನಾಳೆ ಒಂದ್ ದಿವ್ಸ ಮಟ್ಟಿಗೆ ನಿನ್ನ ಕೆಲಸಕ್ಕೆ ಬಿಡು.
ಹಾ, ನನ್ನ ಕೆಲಸಕ್ಕೆ
ಹ್ಮ್
ಇನ್ನು ನಾಡಿದ್ದು
ಅದಷ್ಟೇ ನಿಮ್ಮ ಹತ್ರ ನಾ ಕೇಳ್ಬೇಕಾ?
ಮತ್ತೆ
ನಾ ಬಿಡುವು ಮಾತ್ರ ಅವ್ರು ನಂಗೆ ಕೊಡ್ಬೇಕಾದ್ದು ಕೊಟ್ಟೆ ಕೊಡ್ತಾರೆ, ನೀವು ಹೇಳಬೇಕಾದಿಲ್ಲ ಏನ?
ಹಾಗಲ್ಲ, ಜೊತೆಯಲ್ಲಿ
ಹಾ
ಅಲ್ಲ ಹೇಳುವುದು ಕೇಳು ನೀನು.
ಸಂ ಹಾ
ಏನು?
ನಾಳೆ ಬಿಡುವು, ನಾಡಿದ್ದು
ಹಾ ಹಾ
ಬೇಕು ಬೇಕಾದ್ದು.
ಹಾ ಯಾರ? ಹ್ಮ್ ಅದೆಲ್ಲ ಬಲ್ಲೆ ನಾನಾ, ಅದೆಲ್ಲ ಗೊತ್ತುಂಟು.
ಹ್ಮ್ ಹಾ
ನಾಡಿದ್ದು ಹೊರಟೆ ಹೊರಟೆ.
ಆಯ್ತು, ಬರ್ತಾ ಬರ್ತಾನ. ನಂಗೆ ಸಮಯದ ಅಭಾವ ಉಂಟು, ಮುಂದೆ
ಹಾ, ಏ
ಯಾರ ಹತ್ರ ಹೇಳ್ಬೇಡ.
ಒಳ್ಳೆ ಒಳ್ಳೆ ವ್ಯವಸ್ಥೆ ಮಾಡ್ತೇನೆ, ನೀನು ಹೇಳಬೇಡ.
ಮುಂದಿನ ವಿಷಯ ಸ್ವಲ್ಪ. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ನೀವು ಕಾರ್ಯಕ್ರಮ ಮುಂದುವರ್ಸಿ.
ಹಾ ಹಾ ಅಮ್ಮ ಹೇಳುವುದಿಲ್ಲ ಅಂತ ಹೇಳ್ತಾನೆ, ಮತ್ತೆ ಜಾಗ ಇಲ್ಲಿ ನಿಂತ.
ಏನಾಯ್ತು? ಏನಾಯ್ತು?
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಒಡೆಯ, ವಿಶೇಷವಾದ ಒಂದು ವಿಷಯ ಹೇಳ್ತೇನೆ.
ಹೇಳು. ಯಾಕೆ ಅವಸರ? ಯಾಕೆ ಅವಸರ?
ನಾನು ಎಲ್ಲ ಕಡೆಗೆ ತಿರುಗಾಟ ಮಾಡಿದ್ನ, ಹಾಗೆ ಎಲ್ಲ ವಿಚಾರ ಮಾಡಿದೆ.
ಹಾ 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 ಹ್ಮ್ ಅಲ್ಲಿ ಯಾಕೆ ಹೋದೆ?
ಒಂದು ನೋಡುವ, ಈ ಕುದುರೆ ಲಾಯಕ್ ಹೋಗುವ, ಅವರಿಬ್ಬರು ಏನ್ ಮಾಡ್ತಾ ಇದ್ದಾರೆ ನೋಡ್ಕೊಂಡು ಬರುವಂತ ಹೋದೆ ನಾನು.
ಓ ಹೀಗೆ. ಆಮೇಲೆ?
ನಿಮ್ಮ ಪರವಾಗಿ ಹೋಗಿದ್ದು.
ಹ್ಮ್ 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 ಆಮೇಲೆ ಹಾ ಹ್ಮ್ ಹಾ
ಅಲ್ಲಿ ಹೋಗಿ ನೋಡ್ತೇನೆ, ಈ ಒಳಗಡೆ ಒಂದು ಬಾಗ್ಲ ತಕೊಂಡು ಉಂಟು, ಒಂದು ಬಾಗ್ಲ ತೆರೆದುಂಟು. ಗುಸು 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 ಗುಸು, ಆಮೇಲೆ ಗುಸು ಗುಸು ಆಯ್ತು. ಶಬ್ದ ದೊಡ್ಡದು, ದೊಡ್ಡ ಶಬ್ದ ಆಯ್ತು. ಹಾಗೆ ನೋಡುವ ಮತ್ತೆ ಎಂತದ್ದು ಏನೋ ಇರಬೇಕು ಅಂತ ಅಲ್ಲೇ ನಿಂತ್ಕೊಂಡೆ ನಾನು.
ಸರಿ.
ನಮ್ಗೆ ನಿಮ್ಗೆ ಗೊತ್ತುಂಟಲ್ಲ, ಎಂತ ಶಬ್ದ ಕೇಳಿದ್ರೆ ನಾವು ಯಾವ ಕಾರಣಕ್ಕೂ ಬಿಡೋರಲ್ಲ.
ಹಾ ಪರೀಕ್ಷೆ ಮಾಡ್ತೀಯ, ಎಲ್ಲಿಂದ ಬಂತು ಅಂತ ನೋಡುವ ನೀನು, ಗೊತ್ತುಂಟು ಹೇಳು.
ಹೌದು, ನಿಮ್ ಜನ, ಹೌದು ನಿಮ್ ಜನ ಅಲ್ಲ ನಾನು.
ಹಾ
ಹಾಗೆ ಒಳಗಡೆ ಹೋಗಿ ನೋಡ್ತೇನೆ, ನಿಮ್ಮ ಮುದ್ದಿನ ಅಳಿಯಂದಿರ ಅದು ದುರ್ಮುಖ ದುರ್ಮತಿ, ಅವರಿಬ್ಬರಿಗುಂಟಲ್ಲ ಈ ಪಾಂಪಣ್ಣ ಇದ್ದಾನಲ್ಲ, ಪಾಂಪಣ್ಣ ಕೋಟ ಕೋಟ ನೋಡಿ ಸ್ವಲ್ಪ ಏನಲ್ಲ.
ಹಾ ಹಾ ಹೌದು. ಏನು ಪಾಪಣ್ಣ? ಪಾಪಣ್ಣ
ಅಯ್ಯಪ್ಪ, ಅದು ನೋಡ್ಕೊಂಡು ನಾನು ಇಲ್ಲಿ ಬಂದೆ ಈಗ.
ದರಿದ್ರದವ ಹೀಗೆ ಮಾಡಿದ್ದ ಕರ್ಸವರನ್ನ.
ಸಾಂಬಾರ್ ಕೋಟ ಪಾಪಣ್ಣ.
ಥೂ ನಿಜವನ್ನು ಮರೆತಿ ಎನ್ನಯ ಕಿರಿಬಾಲಕಿಯನ್ನು ವರಿಸಿ ಶೀಲ ಧರ್ಮಾತ್ಮರ ಕಲಹವ ಮಾಡಬೇಡಿ ಸಾಧಿಸಿದ.
ಏ ಪಾಪಣ್ಣ, ಏನು ತಿಂದು ಅನ್ನದ ಸೊಕ್ಕೇನೋ ನಿನಗೆ ಪಾಪಿ?
ಹ್ಮ್. ಯಾಕೆ ಪ್ರಭು?
ಅದಲ್ಲ ನಾನು ಕೊಟ್ಟಂತ ಸಲುಗೆಯ ನನಗೆ.
ಏನಾಯ್ತು ಪ್ರಭು?
ಹೌದೇನೋ?
ಆ?
ನನ್ನ ಸೋದರ ಎಂದಿರು ದುರ್ಮುಖ ದುರ್ಮತಿ ನೀ ತಲೆಗೆ ಬಂದಂತೆ ಹೌದಾ?
ಹ್ಮ್ ಹ್ಮ್. ಹೌದು.
ಏನ್ ಹೇಳ್ದೆ ನೋಡಿದ? ನೀ ಏನ್ ಮಾಡ್ದೆ? ಏನ್ ಮಾಡ್ದೆ?
ನಿಮಗೆ ಬಂದ ವರ್ತಮಾನ ಏನು?
ನಮಗ ಬಂದಿದೆ ಅವರಿಗೆ ನೀನು ಪೆಟ್ಟನ್ನು ಕೊಟ್ಟಿದ್ದೀಯಾ ಅನ್ನುವುದಾಗಿ.
ಹೌದು.
ಯಾಕೆ ಅವರಿಗೆ ಪೆಟ್ಟು ಕೊಟ್ಟೆ ಹೇಳು ಮೊದಲು.
ಹ್ಮ್.
ಅವರು ನಿಮ್ಮ ಅಳಿಯಂದಿರು, ಸಂಬಂಧ ನನ್ನ ಅಣ್ಣಂದಿರಾಗ್ತಾರೆ.
ಹ್ಮ್ ಹಾ
ನಿಮ್ಮ ಅಳಿಯಂದಿರಾಗಿಯೋ ನನ್ನ ಅಣ್ಣಂದಿರಾಗಿಯೋ ಬಂದಿದ್ದರೆ ನಾನು ಸುಮ್ಮನೆ ಇರ್ತಾ ಇದ್ದೆ.
ಹಾ ಏನು
ಆದ್ರೆ ಏನ್ ಮಾಡುವ ಹೇಳಿ, ಅವರು ಹಾಗೆ ಮಾಡ್ಲಿಲ್ಲ.
ಏನ್ ಮಾಡಿದ್ರು ಮತ್ತೆ?
ಮತ್ತೆ
ನನ್ನ ಹೆಂಡತಿಯ ಮೈ ಮೇಲೆ ಕೈ ಹಾಕ್ಲಿಕ್ಕೆ ಮುಂದಾದರು.
ಹ್ಮ್ ಹಾ
ಆಗ ಮಾನ ಉಳಿಸ್ಕೊಳ್ಬೇಕಾದ್ದು ಗಂಡನಿಗೆ ಕರ್ತವ್ಯದ ನೆಲೆಯಲ್ಲಿ ನಾನು ಮೈ ಮೇಲೆ ಕೈ ಮಾಡಿದ್ದು ಹೌದು ಪ್ರಭು.
ಹಾ ಹಾ ಓಹೋ, ಹೆಂಡತಿಯ ಮೈ ಮೇಲೆ ಕೈ ಹಾಕಲಿಕ್ಕೆ ಬಂದರು.
ಹಾ
ಮಾನವನ್ನು ಉಳಿಸಿಕೊಳ್ಳುವುದಕ್ಕೆ ನಿನ್ನ ಪೆಟ್ಟನ್ನು ಕೊಡ್ಲಿಕ್ಕೆ ಹೋದೆ.
ಹಾ ಹ್ಮ್
ಮಗಧ ಸಾಮ್ರಾಜ್ಯಕ್ಕೆ ದೊರೆ ಉಗ್ರಸೇನ, ಇಲ್ಲಿ ಅನ್ಯಾಯಾಧೀಶ ನಾನು.
ಹ್ಮ್ ಹ್ಮ್
ನ್ಯಾಯ ಕೊಡುವುದು, ಇನ್ನೊಬ್ಬರಿಗೆ ಶಿಕ್ಷೆಯನ್ನು ಕೊಡಿಸುವುದು ನಾನಿದ್ದೇನೆ.
ಹ್ಮ್
ನನ್ನಲ್ಲಿಗೆ ಬಂದು ಹೇಳಬೇಕಿತ್ತು ನೀನು, ಯಾಕೆ ಹೇಳಲಿಲ್ಲ?
ಮನೆಗೆ ಬೆಂಕಿ ಬಿದ್ಮೇಲೆ ಬಾವಿ ತೋರ್ತಾರೆ ಯಾರಾದ್ರು.
ವಾ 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 ವಾ, ನೀನು ಮುಖದ ಮೇಲೆ ಹಾಕಿಬಿಡ್ತಪ್ಪ. ಎಷ್ಟೊತ್ತಿಗೆ ನೋಡು.
ಇಲ್ಲದೆ ಹೋದರೆ ಹೆಂಡತಿಯ ಮೈ ಮೇಲೆ ಆ ಪಾಪಿಗಳು ಕೈ ಮಾಡಿದ್ರು.
ಹಾ ಹಾ
ಆ ಗಂಡನಾಗಿ ನಾನು ತಡಿಲೇಬೇಕು ಬಿಟ್ರೆ ಅಷ್ಟೊತ್ತಿಗೆ ಒಂದು ನಿಮ್ಮ ಹತ್ರ ಹೇಳಲಿಕ್ಕೆ ಆಗ್ತದ?
ಹಾ ನನ್ನೆಲ್ಲ ದೂರು ಕೊಡುವುದಲ್ಲ, ನೀನೇ ಶಿಕ್ಷೆ ಕೊಡುವುದಕ್ಕೆ ಮುಂದಾದೆ.
ಹಾ, ನನ್ನ ಕರ್ತವ್ಯ ಎನ್ನುವ ನೆಲೆಯಲ್ಲಿ ಮಾಡಿದ್ದೇನೆ ಆ ಕೆಲಸ.
ನಿನ್ನ ಕರ್ತವ್ಯ.
ಹೌದು,
ಎಲ್ಲ ಪಾಪಿ, ನನಗೆ ಉತ್ತರ ಕೊಡ್ತೀಯಲ್ಲ ಪಾಪಿ, ನಿನ್ನಂತ ದರಿದ್ರವನಿಗೆ ಸರಿಯಾದ ಶಿಕ್ಷೆ ನಾನು ಕೊಡ್ತೇನೆ. ಬಿಡ್ಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ.
ಬಾಳ ಉಡವಿನ ನಿನ್ನ ಎಣದು ಕಾಲೆತ್ತಿ ನೃಪತಿ ಹೊಡೆಯಲಿಕ್ಕೆ
ನಿನ್ನಂತವನಿಗೆ ಸರಿಯಾದ ಶಿಕ್ಷೆ ಆಗಬೇಕು.
ಬೇಡ ಬೇಡ.
ಅಯ್ಯೋ ಅಯ್ಯೋ ಅಯ್ಯೋ,
ಬೀಳಲ ರಸನಾಗ ಮುರಿಯಲ ಪದವು. ಆ
ಏನ್ ಮಾಡಿ ಸಾಯ್ತಿದ್ಯೋ?
ಕಾಲ
ಈ ಕಾಲು ಹೋಯ್ತು. ನೋವು ನೋವು, ಉರಿ ಉರಿ, ಅಯ್ಯೋ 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 ಅಯ್ಯೋ, ದೂತ ಹೋಯ್ತೋ ಕಾಲು ಹೋಯ್ತೋ.
ಯಾಕೆ ತಡಿ ತಡೀರಿ,
ಅಯ್ಯೋ, ನೋವು ನೋವು ಉರಿತಾ ಇದೆಯೋ, ಏನಾಯ್ತೋ?
ತಡೀರಿ ಮಾರ್ರೆ, ವ್ಯವಸ್ಥೆ ಉಂಟು ಮಾರ್ರೆ. ತಡೀರಿ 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 ತಡೀರಿ. ನಮ್ಮ ಕಡೆಗೆ ದನದ ಕಾಲೆಲ್ಲ ಮುರಿದು ಹೋದ್ರೆ ಹೀಗೆ ದಬ್ಬಿ ಕಟ್ಟುದು,
ಏನಾದರೂ ಔಷಧ ಮಾಡೋ.
ಇದು ದಬ್ಬಿ ಕಟ್ಟುದು ಇದು.
ಹೋಯ್ತೋ ಕಾಲು.
ಈಗ ಸ್ವಲ್ಪ ತಡೀರಿ,
ಅಯ್ಯೋ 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 ಅಯ್ಯೋ, ಹೌದು.
ಇದೇ ಕಾಲಲ್ಲ,
ಅಯ್ಯೋ ಹೋಯ್ತೋ, ಹೌದೋ.
ಇದು ಒಂದೇ ಕಾಲಲ್ಲ,
ನೀ ಸತ್ತೋಗ್ಲಿಕ್ಕೆ ಎರಡು ಕಾಲು ಹೋಗ್ಲಿಕ್ಕಿಲ್ಲ. ಪಾಪಿ,
ಸರಿ ಆಯ್ತು ನೋಡಿ. ನೋಡಿ, ನಾನು ಹೇಳ್ದೆ ನಿಮಗ್ ಜೀವ ಕೂಡುದಿಲ್ಲ, ಇದೆಲ್ಲ ಬೇಡ ನಿಮಗೆ ಅಂತ ಕೇಳ್ತಾರೆ.
ನೋವಾಗುತ್ತಾ ಇದೆಯೋ, ನೋವಾಗುತ್ತಾ ಇದೆಯೋ? ಈ ದರಿದ್ರದವನಿಗೆ ತುಳಿಲಿಕ್ಕೆ ಹೋಗಿ ನನ್ನ ಕಾಲೇ ಹೋಯ್ತಲ್ಲೋ.
ಅಯ್ಯೋ ದೇವರ, ಇದ್ದದು ಒಂದು ಕಾಲು ಈಗ ಎರಡಲ್ಲ, ಎರಡು ಕಾಲಲ್ಲಿ ಒಂದು ಕಾಲು ಕಳ್ಕೊಂಡ್ರಿ, ಈಗ
ಇನ್ನು ಮುಂದೆ ಏನ್ ಮಾಡುವುದು?
ಎಂತ ಮಾಡ್ತೀರಿ ನೋಡಿ.
ಎಲ್ಲಿ ಹೋದ್ರು ನನ್ನ ಮಕ್ಕಳು?
ಯಾ ಯಾರ ಯಾರು ಯಾರು ಎಂತ ಈಗ ಎಂತ ಮಾಡ್ಬೇಕೀಗ?
ಅಯ್ಯೋ, ಹೇಮ ರೂಪ, ಯಾರಾದ್ರೂ ಬರ್ಬೇಕಲ್ಲೋ ಸೇವೆ ಮಾಡ್ಲಿಕ್ಕೆ.
ಗೊತ್ತಾದ ಕಾಣ್ತೇನೆ.
ಅಯ್ಯೋ ಅಯ್ಯೋ,
ಯಮಮ್ಮ ಯಮಮ್ಮ ಯಮಮ್ಮ,
ಯಾರ ನೀನು?
ಇದು ಯಮಮ್ಮ ಹೇಮಮ್ಮ ಹೇಮಮ್ಮ
ಯಮ ಬರ್ತಾನೆ ನಿನ್ನನ್ನು ಕೊಂಡೋಗ್ಲಿಕ್ಕೆ.
ಹೇಮಮ್ಮ,
ಏನು?
ಇದು ಖಾತೆ ಒಂದು ಗಂಡಾಂತರ ಐತಲ್ಲ ಮಾರ್ರೆ.
ಏ, ನಿನ್ ಕತೆ ಯಾರು ಬೇಕು? ಹೊರ ಮುಂದೆ.
ತಡೀರಿ, ವಿಷಯ ಕೇಳ್ಕೊಳ್ಳಿ.
ವಿಷಯ ಕೇಳಲಿಕ್ಕೆ ನಂಗೆ ಸಮಯ ಇಲ್ಲ, ಬೇಗ ಹೇಳು.
ಹೇಳ್ತಾ ಹೇಳ್ತೆ, ನಿಮ್ಮ ಅಪ್ಪನ ಕಾಲೊಂದು ಮುರಿದೋಯ್ತಲ್ಲ ಮಾರ್ರೆ.
ಹಾ, ಹೋಯ್ ಬಂದೆ. ಎಂತ ಎಂತ ನಿಮ್ದು? ಬಂದು ಬಂದು ಇರಿ, ಸ್ವಲ್ಪ ಅಲ್ಲೇ ಇರಿ.
ಅಲ್ಲ, ಊರಲ್ಲೇ ಇರಲಿ, ಇಲ್ಲ ಅಪ್ಪನ ಕಾಲೊಂದು ಮುರಿದೋಯ್ತೆ ಅಂತ ಮಾಡೋದು ಮಾರ್ರೆ.
ಹಾ,
ನೀವು ಸೇವೆಗೆ ಬರ್ಬೇಕಂತೆ.
ಅಯ್ಯೋ, ಅಪ್ಪನ ಕಾಲು ಮುರಿದೋಯ್ತಾ?
ಹೌದೌದು.
ಎಷ್ಟು?
ನಿಮ್ಮ ಅಪ್ಪಗೆ ಎಷ್ಟು ಕಾಲಿತ್ತ?
ನಾನು ನೋಡುವಾಗ ಎರಡಿತ್ತು,
ಹಾ, ಇಲ್ಲ, ಈಗ ಹದಿನೆಂಟು ಆಯ್ತು. ಈಗ ಎರಡೇ ಕಾಲ. ಈಗ ಮುರಿದೋದ್ ಯಾವ ಕಾಲ ಆಯ್ತು?
ಎರಡು ಹೋಯ್ತಾ?
ಸರಿಯಾಗಿ ಹೇಳ ಸಾಯೋ. ಅಯ್ಯೋ,
ಈಗ ಬಲಗಾಲ ಮುರಿದೋಯ್ತು ಈಗ.
ಬಲಗಾಲು ಮುರಿದೋಯ್ತಾ?
ಅವ್ರ ಸೇವೆಗೆ ಬರ್ಬೇಕಂತೆ.
ಎಡಗಾಲು?
ಎರಡು ಕಾಲ ಸರಿ ಇದ್ದಂಗೆ ಇತ್ತಪ್ಪ, ಅಂತದೇನು ಗೊತ್ತಿಲ್ಲ.
ಹೌದಾ?
ಹಾ ನಾ
ಒಂದ್ ಕೆಲಸ ಮಾಡು, ನಮ್ಮವರಿಗೆ ಊಟ ಮಾಡಿಸ್ತಾ ಇದ್ದೇನೆ.
ಹಾ ಹಾ ಅವ್ ಅವ್ರಿಗೆ ಅಂತ ಕೈ ಮುರಿದೋಯ್ತಾ?
ಬರ್ದಾಗ್ತೇನೆ ಅದಕ್ಕೆ ಪ್ರಸಂಗಿ.
ಹಾ ಹಾ ಹಾ
ನಮ್ಮವರಿಗೆ ಊಟ ಮಾಡಿಸ್ತಾ ಇದ್ದೇನೆ.
ಹಾ
ಊಟ ಮಾಡಿಸಿ ಆದ್ಮೇಲೆ ಅವ್ರನ್ನ ಮಲಗಿಸಿ ಆಮೇಲೆ ಆದ್ರೆ ಬರ್ತೇನೆ.
ಹಾ ಹಾ ಅಡ್ಡಿಲ್ಲ, ತೊಟ್ಲಲ್ಲಾಗ ತೂಗಿ.
ಆಯ್ತು, ಅದೇ ನಾನು ನೋಡ್ತೇನೆ. ಒಂದ್ ಕೆಲಸ ಮಾಡು.
ಆಯ್ತಲ್ಲ, ಒಬ್ಬಳ ಮಗಳ ಗಂಡನಿಗೆ ಊಟ ಮಾಡಿಸಿ.
ಏನಂತ
ಇದು ಹೇಮಮ್ಮ ಆಯ್ತು. ಈಗ
ಇನ್ನೊಬ್ಬಳನ್ನು ಕರೆಯೋ?
ರೂಪಮ್ಮ,
ಯಾರ ಯಾನ
ಹ್ಮ್, ನಿದ್ದೆಗಣ್ಣೆಲ್ಲ ಇದ್ರಿ. ಇದು ಕತೆ ಅಂತ ಇದು ಗೊತ್ತಾ?
ಬಂದು ಅಂತ ಬಂದು ರಗಳೆ ಕೊಡ್ತಾರಪ್ಪ. ಯಾರು ಮಾರ ಪುಣ್ಯಾತ್ಮ ನೀನು?
ನಾನ ನಿಮ್ಮ ಅಪ್ಪನ ಆತ್ಮೀಯ. ಅದು ನಿಮ್ಮ ಅಪ್ಪನ ಕಾಲೊಂದು ಮುರಿದೋಯ್ತಲ್ಲ ಮಾರ್ರೆ.
ಒಂದೇ ಕಾಲ
ಇಲ್ಲ, ಎರಡು ಕಾಲು ಮುರಿಬೇಕಿತ್ತ? ಸುಮ್ಮನೆ ಎಲ್ಲ ರೀತಿಯ ಮಾತಾಡುದು.
ಅಲ್ವಾ?
ಸೇವೆಗೆ ಬರ್ಬೇಕಂತ ಅಂತ ಹಲ್ಲಾಗಿಲ್ಲ ಅಂತ ನಿಮ್ಗೆ.
ಸೇವೆಗೆ ಬರ್ಬೇಕಂತ ಅದು ನಮ್ಮ ಯಜಮಾನ್ರ ಮೈ ಕೈ ಎಲ್ಲ ನೋಯ್ತಾ ಉಂಟಂತೆ.
ಹೌದು ಹೌದು, ಹ್ಮ್, ಇಬ್ಬರಿಗೂ ಹಾಗೆ ಹಾಗಾದ್ರೆ.
ಅವರಿಗೆ ಬಿಸಿ ನೀರ ಸ್ನಾನ ಮಾಡಿಸ್ಬೇಕು, ಎಣ್ಣೆ ತಿಕ್ಕಬೇಕು.
ಹಾ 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 ಹಾ
ಪುರ್ಸೋತಿದ್ರೆ ಬರ್ಬೇಕು ಅನ್ಸಿದ್ರೆ ಬರ್ತೆ.
ಎಂತ ಯಜಮಾನ್ರಿಗೆ ಎಣ್ಣೆ ಹಾಕ್ಬೇಕಾ?
ಹಾ ಬಾ ಕೊಡ್ತೆ.
ಹಾ ಹಾ, ಅದೇ ಮಾಡ್ಕೊಂಡಿರಿ ಗಂಡ ಹೆಂಡ್ತಿ ನೀವಿಬ್ರು. ಆಯ್ತಲ್ಲ, ಕತೆ ಮುಗೀತಲ್ಲ ಈಗ.
ಏನಂತ
ಬರುವುದಿಲ್ಲ ಅಂತೆ, ಇಬ್ಬರಿಗೂ ಪುರ್ಸೋತಿಲ್ಲ ಅಂತೆ.
ಬರ್ಲಿಕ್ಕಿಲ್ವಂತ?
ಎಂತ ಈಗ ನಿಮ್ಗೆ ನಾನೇ ಗೊತ್ತಿ, ಮತ್ತೆ ಯಾರು ಇದ್ರು?
ಅಯ್ಯೋ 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 ಅಯ್ಯೋ
ಹಾ ಅದೇ ಮಾರ್ರೆ, ನಿಮ್ಗೆ ವಾದಿ ಬೇಕಾದ್ರೆ ಒಳ್ಳೆ ಸಂತೋಷದಲ್ಲಿ ಹೋದ್ರಿ, ಈಗ ಅಯ್ಯ ಅಂತ್ರಿ.
ಅಯ್ಯೋ, ಇನ್ನು ಯಾರಿದ್ದಾರೋ?
ಮತ್ತೆ ಯಾರಿದ್ದಾರೆ ಈಗ?
ನೀನೇ ನೀನೇ ಗತಿಯೋ ಸೇವೆ ಮಾಡ್ಲಿಕ್ಕೆ.
ಓ ಅಪ್ಪಯ್ಯ.
ತಾತ ವೃದ್ಧಾಪ್ಯದೊಳಗೆ ಈ ತೆರನ ಕ್ರೋಧವಿದು ರೀತಿಯೆಲ್ಲವೂ ಜೀವಘಾತುಕವ ಎಣಿಸುವರೆ ಪ್ರೀತನವು ತುಳಿಯ ದುರ್ನೀತಿಯಲ್ಲವೇ. ಪೇಳು ವಿಧಾತ ಲಿಪಿ ಮೀರಲಳವೇ ಧಾತು ಗುಂದಿದ ನಿಮ್ಮನ ತಳುವದು ಪಚರಿಸೆ ಜಾತೆ ಬಂದಿಗೆನೋ. ತಾತ ವೃದ್ಧಾಪ್ಯದೊಳು ಈ ತೆರನ ಕ್ರೋಧವಿದು ರೀತಿಯಲ್ಲವೋ. ತಾತ
ಅಪ್ಪ,
ನೀನ್ ಯಾಕೆ ಬಂದೆ ಇಲ್ಲಿಗೆ? ಮುಖ ತೋರಿಸ್ಬೇಡ ನನಗೆ.
ಯಾಕಪ್ಪ ಇನ್ನು ಈ ಸಿಟ್ಟು ನಿಮಗೆ? ಅದಲ್ಲದೆ ಹೋದ್ರೆ ಈ ಇಳಿ ವಯಸ್ಸಿಗೆ ಈ ರೀತಿಯಾದಂತಹ ಕೋಪ ತಾಪಗಳು ಬೇಕೇ ಹೇಳಿ? ಅನ್ಯಾಯವಾಗಿ ನಮ್ಮವರ ಮೇಲೆ ಕಾಲೆತ್ತುವುದಕ್ಕೆ ಮುಂದಾದ ನಿಮ್ಮ ಪರಿಸ್ಥಿತಿ ಏನಾಯ್ತು ನೋಡಿ. ಹಾಗಿದ್ರೆ ವಿಧಿ ಎಷ್ಟೊತ್ತಿಗೆ ಯಾರ ಸ್ಥಿತಿ ಏನಾಗ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ ಅಪ್ಪಯ್ಯ. ನ್ಯಾಯಯುತವಾದಂತಹ ನಡವಳಿಕೆಯಲ್ಲಿದ್ದಂತಹ ನಮ್ಮವರಿಗೆ ನೀವು ಅನ್ಯಾಯವಾಗಿ ತುಳಿಯುವುದಕ್ಕೆ ಮುಂದಾದೆ, ಅದನ್ನ ಕಂಡಿರುವಂತಹ ದೇವರು ನಿಮ್ಮ ಕಾಲನ್ನು ಕಿತ್ತುಕೊಳ್ಳುವುದಕ್ಕೆ ಮುಂದಾದ. ಹೌದಾ? ಆದ್ರೆ ಆ ದಿವಸ ಗಂಡನೇ ಆ ತಂದೆಯೇ ಹೆಚ್ಚು ಗಂಡವಲ್ಲ ಬದುಕಿನಲ್ಲಿ ಅಂತ ಹೇಳಿದ ನಿಮ್ಮ ಇಬ್ಬರು ಮಕ್ಕಳು ಈಗ ಗಂಡನ ಸೇವೆಯಲ್ಲಿ ತೊಡಗಿದ್ದಾರೆ ಅಪ್ಪಯ್ಯ. ಆದ್ರೆ ನನಗ್ ಗೊತ್ತುಂಟು, ನಿಮಗೆ ಮಗಳು ಎನ್ನುವಂತಹ ವಾತ್ಸಲ್ಯ ಇಲ್ಲದೆ ಹೋದ್ರು ತಂದೆ ಎನ್ನುವಂತಹ ಅಭಿಮಾನ ಪ್ರೀತಿ ನನಗುಂಟಪ್ಪಯ್ಯ. ನಿಮ್ಮ ಸೇವೆಯನ್ನು ನಾನು ಮಾಡ್ತೇನೆ, ನಾನು ಮಾಡ್ತೇನೆ.
ಮುಚ್ಚು ಬಾಯಿ
ಭೂತಲೇಶನು ಕರಲಿ ಧೂರ್ತರಿರ ತೊಲಗಿ, ಧೂರ್ತರಿರ ತೊಲಗಿದ ಮಾತ ಕೇಳೋಕ್ಷಣಿ.
ತೊಲಗಿ. ಭ್ರಷ್ಟೆ ದರಿದ್ರದವಳೆ, ಯಾವತ್ತ ಪ್ರಪಂಚದ ಬೆಳಕನ್ನು ಕಂಡಿಯೋ ನಿನ್ನ ಅಮ್ಮನನ್ನು ಕಳ್ಕೊಂಡೆ ನಾನು. ಛೀ, ಹೋಗಿ ಹೋಗಿ ಈ ಪಾಪಿಯನ್ನ ತುಳಿಯುವುದಕ್ಕೆ ಮುಂದಾದ್ರೆ ನನ್ನ ಕಾಲನ್ನು ಕಳ್ಕೊಂಡೆ. ದರಿದ್ರದವರೇ, ಒಂದು ಕ್ಷಣ ನನ್ನ ರಾಜ್ಯದಲ್ಲಿರಬಾರದು, ಮುಖ ತೋರಿಸಬಾರದು. ನನ್ನ ನಾಡನ್ನು ಬಿಟ್ಟು ಎಲ್ಲಾದ್ರೂ ದೂರ ಹೋಗಿ ಹೋಗಿ ಇಲ್ಲಿಂದ, ತೊಲಗಿ ಇಲ್ಲಿಂದ.
ಅಪ್ಪ, ಕೋಪದಲ್ಲಿ ನೀವು ಈ ರೀತಿಯಾಗಿ ಹೇಳ್ತಾ ಇದ್ದೀರಿ.
ಮಾತಾಡಬೇಡ.
ನಾವು ದೂರ ಹೋದೆವು ಅಂತಾದ್ರೆ ನಿಮ್ಮ ಸೇವೆ ಮಾಡುವವರು ಯಾರಪ್ಪಯ್ಯ?
ನಿನ್ನ ಅನಿವಾರ್ಯ ನನಗಿಲ್ಲವೇ ಇಲ್ಲ. ನಡ ನಡ ಇಲ್ಲಿಂದ.
ಗುಣ
ಪಟ್ಟದರಸಿ ಕೇಳು ದೃಷ್ಟಾಂತ ಒಂದ,
ಯಾಕೆ ಯಾಕೆ
ಪಟ್ಟದರಸಿ ಕೇಳು ದೃಷ್ಟಾಂತ ಒಂದ, ಬೆನ್ನಟ್ಟುವ ಮತ್ತಾನೆಯನ್ನು ಕಟ್ಟಬಹುದು, ಬೆನ್ನಟ್ಟುವ ಮತ್ತಾನೆಯನ್ನು ಕಟ್ಟಬಹುದು. ಬಲು ನಿಷ್ಠುರ ಹೃದಯರ ಒಟ್ಟಿಗಿಗುದು ಕಷ್ಟವೈಸೇ, ಬಲು ನಿಷ್ಠುರ ಹೃದಯರ ಒಟ್ಟಿಗಿಗುದು ಕಷ್ಟವೈಸೇ.
ನೀವಾದ್ರೂ ಸ್ವಲ್ಪ ಹೇಳಿ ಸ್ವಾಮಿ, ನಾವು ದೂರ ಆದ್ರೆ ನಮ್ಮ ಅಪ್ಪನಿಗೆ ಯಾರು ಗತಿ?
ಗುಣ, ನಿನಗೆ ಯಾಕೆ ಬುದ್ಧಿ ಇಲ್ಲ ಅಂತ ಕೇಳ್ತೇನೆ ನಾನು.
ಓ, ಯಾಕೆ ಏನಾಯ್ತು?
ನನಗೆ ತುಳಿಲಿಕ್ಕೆ ಮುಂದಾದ್ರೇನು ಅಪ್ಪ ಕಾಲನ್ನು ಕಳ್ಕೊಂಡ್ರು.
ಹೌದು, ನಮ್ಮಿಂದಾಗಿ ಅವ್ರಿಗೆ ಹಾಗೆ ಆಯ್ತಲ್ಲ.
ಆ ಹೊತ್ತು ನೀನು ಹೇಳಿದ ಹಾಗೆ ತಂದೆ ಹೆಚ್ಚು ಅಂತ ಹೇಳಿದ್ರೆ ಯಾರು ಇವತ್ತು ಸೇವೆಗೆ ಬರಲಿಲ್ಲ.
ಹ, ಹೌದು.
ನಿನಗೆ ತಂದೆ ಮೇಲೆ ಅಭಿಮಾನ ಇತ್ತು, ಪ್ರೀತಿ ಇತ್ತು, ಹಾಗಾಗಿ ಸೇವೆ ಮಾಡ್ತೇನೆ ಅಂತ ಬಂದಾಗ ಅವ್ರು ಆಡಿದ್ ಕೇಳ್ತೀಯ?
ಹ,
ದರಿದ್ರದವರು ನೀವು, ಅಂತ ಹೇಳಿದ್ರು. ಕಾಲು ಮುರ್ಕೊಂಡ್ರು ಸಹ ಅವರಿಗಿನ್ನೂ ಅವ್ರೇನಂತಲೂ ಅರ್ಥ ಆಗ್ಲಿಲ್ಲ. ಅದಕ್ಕೆ ಹೇಳುವುದಲ್ವೇ, ಮದವೇರಿದ ಮದ್ದಾನೆಯನ್ನಾದರೂ ಅಂಕುಶವನ್ನು ಬಳಸಿ ಪಳಗಿಸಬಹುದಂತೆ.
ಹ್ಮ್ ನಿಯಂತ್ರಿಸಬಹುದು.
ಅದೇ ಮದ ತುಂಬಿದ ಮನುಷ್ಯನೊಟ್ಟಿಗೆ ಬದುಕುವುದು ಬಹಳ ಕಷ್ಟ, ಅವ್ರನ್ನ ಸರಿ ಮಾಡುವುದು ಬಹಳ ಕಷ್ಟ.
ಹಾ
ಹಾಗಾಗಿ ಹೇಳುವುದು ನಾನು, ಈಗ ದರಿದ್ರ ಹೃದಯದ ಶ್ರೀಮಂತರಕ್ಕಿಂತಲೂ ಶ್ರೀಮಂತ ಹೃದಯದ ದರಿದ್ರರೇ ಲೇಸು ಅಂತ ಹೇಳುವುದು.
ಹ್ಮ್ ಹಾ ಹ್ಮ್ ಹಾ ಹಾ ಹಾ
ಇವರಲ್ಲಿ ಶ್ರೀಮಂತಿಕೆ ಉಂಟು ಬಿಟ್ರೆ ಒಳ್ಳೆ ಮನಸ್ಸಿಲ್ಲಮ್ಮ.
ಹಾ ಮನ ಹಾ ಹಾ
ಹಾಗಾಗಿ ಯಾಕೆ ಸುಮ್ಮನೆ ಒಟ್ಟು ಜೀವನ ಮಾಡಬೇಕು ಹೇಳು? ಹೇಳಿದ್ರಲ್ಲ ಅವರು, ನಮ್ಮ ಕಣ್ಣು ಮುಂದೆ ಇರಬೇಡಿ, ಹೊರಟು ಹೋಗಿ ಅಂತ.
ಹಾ ಹೌದು, ನಿಮ್ಮಿಂದಾಗಿ ಅವ್ರಿಗೆ ಈ ಸ್ಥಿತಿ ಬಂತು.
ಹಾ
ನಾವು ಸೇವೆ ಮಾಡಬೇಕು ಅಂತ ನಾನು ಎನಿಸಿದ್ದು.
ಹ್ಮ್
ಆದ್ರೆ ನಾವು ಅವರ ಕಣ್ಣು ಮುಂದಿರುವುದೇ ಅವರಿಗೆ ಹಿಂಸೆ ಆಗ್ತದೆ ಅಂತಾದ್ರೆ ಇನ್ನೊಬ್ಬರಿಗೆ ಹಿಂಸೆ ಕೊಟ್ಟು ನಾವು ಬದುಕನ್ನು ಸಾಗಿಸಬಾರದು.
ನಾವು ಯಾಕಿರ್ಬೇಕು ಹೇಳು? ಹಾಗಾಗಿ ಎಲ್ಲಾದ್ರೂ ಹೋಗುವ, ಬಾ ಬಾ ಬಾ.
ಪ್ರಪಂಚ ವಿಶಾಲ ಆಗಿದೆ, ಎಲ್ಲಾದ್ರೂ ಹೊರಟು ಹೋಗೋಣ. ಆಯ್ತಪ್ಪ, ನೀನು ಹೇಳಿದ ಹಾಗೆ ನಾವೆಲ್ಲಾದ್ರೂ ಹೊರಟು ಹೋಗ್ತೇವಪ್ಪ. ಬನ್ನಿ ಸ್ವಾಮಿ, ನಾವು ಹೋಗೋಣ.
ನಿಲ್ಲಲ್ಲಿ.
ಹಾ, ನಾ ಹೇಳಿಲ್ವಾ, ನಮ್ಮ ಅಪ್ಪನಿಗೆ ಸಿಟ್ಟು ಬೇಗ ಬಂದ್ರು ನಾವು ಮನಸ್ಸು ಒಳ್ಳೇದೇ, ಮನಸ್ಸು ಕೆಟ್ಟದ್ದಲ್ಲ.
ಏನು? ಹ್ಮ್
ಅವ ಈಗ ಹೋಗುದು ಬೇಡ ಅಂತ ಹೇಳುದು.
ಹೌದಾ? ಹಾ
ಆಯ್ತಪ್ಪಯ್ಯ, ನಾ ಹೋಗುದಿಲ್ಲ, ಇಲ್ಲೇ ಇಲ್ಲೇ ಇದ್ದು ನಿಮ್ ಸೇವೆ ಮಾಡ್ತೇನಪ್ಪಯ್ಯ.
ಎಲ್ಲಿಗೆ ಹೋಗುವುದೇ ನೀನು? ಎಲ್ಲಿ ಮದುವೆ ಮನೆಗೆ ಹೊರಟ್ಯಾ? ನಾನು ಕೊಟ್ಟಂತ ಆಭರಣ, ನಾನು ಕೊಟ್ಟಿರುವ ಪಟ್ಟೆ ಸೀರೆ, ಆ ಬಂಗಾರ, ಅದನ್ನೆಲ್ಲವನ್ನ ಕೊಳಚಿಟ್ಟೇ ಹೋಗಬೇಕು ನೀನು. ಹಾ, ಕೊಡ ಹೋಗು.
ಓ, ನನ್ನ ಅಪ್ಪ ನನ್ನನ್ನು ತಡೆದದ್ದು ನಾವು ಇಲ್ಲೇ ಇರಬೇಕು ಅಂತ.
ಹ್ಮ್ ಸೇವೆ ಮಾಡು ಬಾ ಅಂತ ಹೇಳಿದ್ದಲ್ಲ, ಎಲ್ಲ ಅವರದ್ದಂತೆ.
ಕೊಟ್ಟ ಬಂಗಾರ ಇದನ್ನೆಲ್ಲಾದ್ರೂ ಮಾರಾಟ ಮಾಡಿ ನಾವು ಬದುಕು ಸಾಗಿಸ್ಬೇಕು.
ಎಲ್ಲಾದ್ರೂ ಮಾರಾಟ ಮಾಡ್ಕೊಂಡು ತಿನ್ನುವೆ ನೀನು. ನೀ ಅಂತವಳೆ ದರಿದ್ರದವಳೆ, ಕೊಟ್ಟೋಗೆ.
ಅಪ್ಪಯ್ಯ, ನನ್ನ ಬಾಳಿನ ಬಂಗಾರ ಇಲ್ಲಿರುವಾಗ ಈ ಬೆಲೆ ಕಟ್ಟುವ ಬಂಗಾರದಿಂದ ಏನು?
ಹ್ಮ್
ಬೆಲೆ ಕಟ್ಟಲಾರದ ಬಂಗಾರ ನನ್ನ ಜೊತೆಯಲ್ಲಿ ಉಂಟು. ಈ ನಿಮ್ಮ ಬಂಗಾರ ಬಿಚ್ಚಿಟ್ಟೆ ಹೋಗ್ತೇನೆ.
ಹೋಗು. ಏನೋ ನಿನಗೆ ಮತ್ತೆ ಪ್ರತ್ಯೇಕವಾಗಿ ಹೇಳ್ಬೇಕೇನೋ? ಏ ಪಾಪಣ್ಣ, ಮೊದಲೇ ಆಜ್ಞೆ ಮಾಡಿದ್ದೇನೆ, ಮುಖ ತೋರಿಸಬೇಡ, ನನ್ನ ಕಣ್ಣು ಮುಂಭಾಗದಲ್ಲಿ ನಿಲ್ಲಬೇಡ ಅಂತ ದೂರ ಹೊರಟೋಗುವಂತ ಆಜ್ಞೆ ಮಾಡಿದ್ದೇನೆ.
ಹ್ಮ್
ಮತ್ತೆ ಪ್ರತ್ಯೇಕವಾಗಿ ಹೇಳ್ಬೇಕಾ ನಿನಗೆ? ಹೋಗದೆ ಹೋಗಲಿಲ್ಲ ಅಂತಾದ್ರೆ ಆಳನ್ನ ಕರೆಸಿ ನಿನ್ನ ಕುತ್ತಿಗೆ ಕೈ ಹಾಕಿ ನೂಕಿಸುತ್ತೇನೆ.
ನೂಗಿಸುವುದೇಕೆನ್ನ ಮಾವನೇ,
ನೂಕಿಸುವುದೇಕೆನ್ನೋ
ಮಾವನೇ ನೂಕಿಕೊಳ್ಳುವೆವು ಗೈದ ಕೃತ್ಯಕ್ಕೆ
ನೂಕಿಕೊಳ್ಳುವೆವು
ಗೈದ ಕೃತ್ಯಕ್ಕೆ ಆ ಕಮಲ ಭವನಿತ್ತ ಶಿಕ್ಷೆಯ ಅರಿತು ಕೊಳ್ಳೆನು.
ಆ
ಕಮಲ ಭವನಿತ್ತ ಶಿಕ್ಷೆಯ ಅರಿತುಕೊಳ್ಳೆನು. ನೂಕಿಸುವುದೇಕಿಂದು ಮಾವನೇ, ನೂಕಿಕೊಳ್ಳುವೆವು ಗೈದ ಕೃತ್ಯಕ್ಕೆ ಮಾವ ಮಾವ ಆ ಆ ಮಾವ ಆ.
ಮಾವ, ಛೆ, ನಾನು ನನ್ನ ಬಾಯಲ್ಲಿ ನಿನ್ನ ಮಾವ ಅಂತ ಹೇಳಬಾರದು. ಯಾಕೆ? ನೀನೊಬ್ಬ ಭಿಕ್ಷುಕ ದರಿದ್ರದವ, ಹೊರಟೋಗು ಊರಿಂದ ಅಂತ ಹೇಳಿದವರು ನೀವು. ಮತ್ತೆ ಮಾವ ಅಂತ ನಾನು ಹೇಳಬೇಕಾ? ನೀವು ಮಹಾರಾಜರು, ನಾನೊಬ್ಬ ಸಾಮಾನ್ಯ ಪ್ರಜೆ ಅಲ್ಲ, ಬೇಡುವ ತಿರುಕ. ಹಾಗೇ ಇರಲಿ ಸಂಬಂಧ. ಮತ್ತೆ ಈ ತುಂಬಿದ ಸಭೆಯಲ್ಲಿ ನಿಮಗೆ ನಾನು ಮಾವ ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಯಾಕೆ ನೋವು ಮಾಡುವುದು? ಈಗಾಗಲೇ ಸಾಕಷ್ಟು ನೋವು ತಿಂತ ಇದ್ದೀರಿ ನೀವು. ಮತ್ತೆ ನಾನು ಮಾತಾಡಿದ್ರು ಮಾವ ಅಂತ ಹೇಳಿದ್ರು ನಿಮ್ಮ ನೋವು ಹಾಗೇ ಆಗ್ತದೆ. ಏನ್ ಹೇಳಿದ್ರಿ ನೀವು? ನೀವಾಗಿ ಹೋಗ್ತೀರೋ ಆಳನ್ನು ಕರೆಸಿ ನೂಕಿಸಬೇಕೇ? ಪ್ರಭು, ಈ ಪ್ರಪಂಚದಲ್ಲಿ ಯಾರನ್ನ ಯಾರು ನೂಕುವುದು? ಯಾರನ್ನು ಯಾರೂ ನೂಕುವುದಿಲ್ಲ. ಅವರವರು ಮಾಡಿದ ಕರ್ಮವೇ ಅವರನ್ನು ನೂಕಿಸುವುದು. ಉದಾಹರಣೆ ನೋಡಿ, ಪ್ರಾಮಾಣಿಕವಾಗಿ ಗಂಡ ಮಾಡುವ ಕರ್ತವ್ಯವನ್ನು ನಾನು ಮಾಡಿದವ ಎಂಥವನೇ ಇರಲಿ, ತನ್ನ ಹೆಂಡತಿಯ ಮೇಲೆ ಮತ್ತೊಬ್ಬ ಕೈ ಹಾಕ್ತಾನೆ ಅಂತ ಗೊತ್ತಾದ ತಕ್ಷಣ ಕೂಡದೆ ಇದ್ದವನು ಎದ್ದು ನಿಲ್ತಾನೆ. ಆ ಸ್ಥಾನದಲ್ಲಿದ್ದವ ನಾನು. ನನ್ನ ಕೆಲಸ ನಾನು ಮಾಡಿದ್ರು ಸಹ ನೀವು ಹೇಳಿದ್ದೇನು? ಹೇಳಲಿಕ್ಕೆ ಕೇಳಲಿಕ್ಕೆ ಮಹಾರಾಜ ನಾನಿದ್ದೇನೆ, ನ್ಯಾಯವನ್ನು ಕೊಡುವ ನಾನು, ಶಿಕ್ಷೆಯನ್ನು ಕೊಡುವ ನಾನು ಅಂತ ಹೇಳಿದ್ದೆ. ಇದು ನ್ಯಾಯವ ಅಲ್ಲ. ನಾನು ಮಾಡಿದ್ದೇ ತಪ್ಪು ಅಂತ ಹೇಳಿ ನನಗೇನು ತುಳಿಲಿಕ್ಕೆ ಮುಂದಾದ್ರು. ಏನಾಯ್ತು? ನಿಮ್ಮ ಕಾಲ ನೀವೇ ಕಳ್ಕೊಂಡ್ರಿ. ಅದಕ್ಕೆ ಹೇಳುವುದು, ಯಾರನ್ನು ಯಾರು ನೂಕುವುದಲ್ಲ, ಅವರವರು ಮಾಡಿದ ಕರ್ಮವೇ ಅವರನ್ನು ನೂಕಿಸುವುದು. ನಾನ್ ತಪ್ಪು ಮಾಡಿದ್ರೆ ನಾನೇ ಪೆಟ್ಟು ತಿಂತ ಇದ್ದೆ, ನಾನು ಅನುಭವಿಸ್ತಾ ಇದ್ದೆ, ನಾನು ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅದಕ್ಕಾಗಿ ನನಗೆ ನೀವು ತುಳಿಲಿಕ್ಕೆ ಮುಂದಾದ್ರೂ ನಿಮ್ಮ ಕಾಲ ಪೆಟ್ಟಾಯ್ತು.
ಅರ್ಥ ಏನು? ತಪ್ಪು ಮಾಡ್ತಿದ್ರು ನೀವು ಅಂತ ಅರ್ಥ. ಪ್ರಭು, ಹಣೆಯ ಮೇಲೆ ಬರೆದವ ಬ್ರಹ್ಮದೇವ. ಯಾರ ಹಣೆ ಮೇಲೆ ಹೇಗೆ ಬರೀತಾನೋ ಅದೇ ರೀತಿಯಲ್ಲಿ ಆಗ್ಬೇಕೇ ಬಿಟ್ರೆ ನಾವಂದುಕೊಂಡ ಹಾಗೆ ಯಾವುದೂ ಈ ಪ್ರಪಂಚದಲ್ಲಿ ನಡೆಯುವುದಿಲ್ಲ. ನೋಡಿ, ನಿಮ್ಮ ಕಾಲು ಮುರಿದು ಹೋಗ್ಬೇಕು, ನಿಮ್ಮ ಹಣೆ ಬರಾದು. ನಾನು ಭಿಕ್ಷುಕನಾಗಿ ಬೇಡಬೇಕು, ನನ್ನ ಹಣೆ ಬರಾದು. ನಿಮ್ಮ ಮಗಳು ರಾಜಕುಮಾರಿ ಆದರೂ ಭಿಕ್ಷುಕನನ್ನೇ ಮದುವೆ ಆಗ್ಬೇಕು, ಅವಳ ಹಣೆ ಬರಾದು. ನಿಮ್ಮ ಸೇವೆ ಮಾಡ್ತಾ ಇದ್ದಾನೆ, ಇವನ ಹಣೆ ಬರ ಇದು. ಬರ್ದವ ತಪ್ಪಿಸ್ಲಿಕ್ಕೆ ಯಾರತ್ರ ಸಾಕು ಆಗುದಿಲ್ಲ. ಅದಕ್ಕೆ ಹೇಳುವುದು ಏನೇ ಇರಲಿ. ಮತ್ತೆ ನಿಮಗೆ ನಾನು ಬುದ್ಧಿ ಹೇಳಿದ್ರೆ ತಪ್ಪಾದಿತ್ತು. ಯಾಕೆ ಹೇಳಿ? ಊರಿಗೆ ಬುದ್ಧಿ ಹೇಳುವವರು ನೀವು, ನಿಮಗೆ ನಾವು ಬುದ್ಧಿ ಹೇಳುವುದಾ? ಹೋಗುವಂತ ಹೇಳಿದ್ರಲ್ಲ, ಏನ್ ಚಿಂತೆ ಇಲ್ಲ ಸ್ವಾಮಿ. ಯಾಕೆ ಹೇಳಿ? ಆಳುವವರಿಗೆ ಮಾತ್ರ ಅರ್ಧ ರಾಜ್ಯ, ಬೇಡುವವರಿಗೆ ಇಡೀ ರಾಜ್ಯ. ಹಾಗಾಗಿ ಎಲ್ಲಾದ್ರೂ ಬೇಡಿ ತಿಂತೇನೆ. ಮೊದಲು ನಾನು ಒಬ್ಬರೇ ಬೇಡ್ತಿದ್ದೆ ಹೊಟ್ಟೆ ಪಾಡಿಗಾಗಿ, ಈಗ ಇನ್ನೊಂದು ಹೊಟ್ಟೆ ಉಂಟು ನನ್ನ ಹೆಂಡತಿದ್ದು, ಸ್ವಲ್ಪ ಹೆಚ್ಚು ಬೇಡಿದ್ರೆ ಆಯ್ತಪ್ಪ, ಅಷ್ಟೇ ಅಲ್ವಾ?
ಏಯ್, ನಿನ್ನ ವೇದಾಂತ ಕೇಳಲಿಕ್ಕಿಲ್ಲ ನಾನು. ಹೊರಟಾಗಲಿಲ್ಲ.
ಆಯ್ತು ಗುಣ
ಬರ್ತೇನೆ, ಹೋಗೋಣವೇ ಅಪ್ಪ.
ಹೋಗುವ
ನೀವು ಹೇಳಿದ ಹಾಗೆ ನೀವು ನನ್ನ ಮೈ ಮೇಲೆ ತೊಡಿಸಿರುವಂತಹ ಯಾವೆಲ್ಲ ಆಭರಣವನ್ನ ಕಳಚಿ ಭಂಡಾರಕ್ಕೆ ಕೊಟ್ಟಿದ್ದೇನೆ.
ಕೊಡಬೇಕು.
ಇನ್ನು ಒಂದು ವಿನಂತಿ ನಿಮ್ಮಲ್ಲಿ ಅಪ್ಪ.
ಯಾರು ಹೇಳು.
ದೇವರ ಮನೆಯಲ್ಲಿ ಮಂಗಳಗೌರಿಯ ಮೂರ್ತಿಯೊಂದುಂಟು. ನಮ್ಮ ಅಮ್ಮ ಆ ಮಂಗಳಗೌರಿಯ ದೇವಿಯನ್ನು ಪೂಜಿಸ್ತಾ ಇದ್ಲಂತೆ.
ಹ್ಮ್.
ಅಮ್ಮ ಸತ್ತ ಮೇಲೆ ಆ ದೇವಿಯನ್ನು ಪೂಜಿಸಿದವರಿಲ್ಲ. ನನ್ನ ಬುದ್ಧಿ ಬಲಿತನದಿಂದ ನಾನು ಆ ಮಂಗಳಗೌರಿಯ ಮೂರ್ತಿಯನ್ನು ಪೂಜಿಸ್ತಾ ಇದ್ದೇನೆ. ಆ ಮಂಗಳಗೌರಿಯ ಮೂರ್ತಿಯನ್ನು ನಾನಿಲ್ಲಿಂದ ಹೋದೆ ಅಂತಾದ್ರೆ ಮತ್ತೆ ಪೂಜಿಸುವವರು ಯಾರೂ ಇಲ್ಲ. ಅದು ಒಂದು ನನಗೆ ಕೊಟ್ರೆ ತಪ್ಪು
ಒಡೆಯ.
ಮಂಗಳ ಗೌರಿ ಮೂರ್ತಿ
ಮಂಗಳ ಮೂರ್ತಿ ಇದ್ದಿದ್ದು ಹೌದು ಒಡೆಯ, ಇದ್ದಿದ್ದು ಹೌದು.
ಇದ್ದದ್ದು ಹೌದೇನೋ? ಹಾ
ಮೂರ್ತಿ ಬಂಗಾರದ್ದೇ, ಆದ್ರೆ ಕಿವಿ ಮಾತ್ರ ಹಿತ್ತಾಳೆ.
ಹಾ, ಮೂರ್ತಿ ಬಂಗಾರ, ಕಿವಿ ಮಾತ್ರ ಹಿತ್ತಾಳೆ. ಹ, ಕಿವಿ ಹಿತ್ತಾಳಿ ಆದ್ರೆ ನಮಗದ್ ಯಾಕ? ಕೊಟ್ಟು ಕಳಸ.
ಆಗ್ಲಿ ಅಪ್ಪ, ನಿಮ್ಮ ಆಶೀರ್ವಾದ ಇರಲಿ.
ಹೌದು. ಹ್ಮ್, ಹೌದು, ಅವಕಾಶ ಉಂಟು.
ನಿಮ್ಮ ಆಶೀರ್ವಾದದಿಂದ ನನಗೆ ಒಳ್ಳೇದಾದ್ರೆ ಮತ್ತೆ ನಿಮ್ಮಿಂದ ಒಳ್ಳೇದಾದ ಹಾಗೆ, ಹಾಗಾಗಿ ಆಶೀರ್ವಾದವನ್ನು ಕಾದಿರಿಸಿದ್ದೀರಿ.
ಹ್ಮ್
ಆಗ್ಲಿ ಅಪ್ಪ.
ಹೋಗೋಣ
ಗುಣ.
ಪ್ರಭು.
ನಿನ್ನ ಕಷ್ಟ ನನಗೆ ಅರ್ಥ ಆಗ್ತದೆ ಗುಣ.
ಹ್ಮ್
ಈ ಅರಮನೆಯಲ್ಲಿ ಓಡಾಟ ಆಡಿ ಬೆಳೆದವಳು ನೀನು.
ಹೌದು.
ಇದೆಲ್ಲ ನೋಡಿದಾಗ ಇದು ಬಿಟ್ಟು ಹೋಗ್ಲಿಕ್ಕೆ ನಿನ್ನ ಕಷ್ಟ ಆಗ್ತಾ ಉಂಟು.
ಹೌದು ಸ್ವಾಮಿ.
ನನಗೆ ಅರ್ಥ ಆಗ್ತದೆ. ಏನು ಮಾಡುವ ಹೇಳು, ಅವ ಬರೆದಂತೆ ಆಗ್ಬೇಕಲ್ವೇ?
ಹೌದು.
ಹಾಗಾಗಿ
ನನ್ನ ವಿಧಿಯಂತಿಹುದು ಅಂತ ನಾನು ತಂದೆಯಲ್ಲಿ ಕೇಳಿದವಳು.
ಹಾ
ನನ್ನ ವಿಧಿಯನ್ನು ಪರೀಕ್ಷಿಸುವುದಕ್ಕೆ ತಂದೆ ಮುಂದಾಗಿದ್ದಾನೆ.
ಹ್ಮ್ ಹ್ಮ್
ಇರ್ಲಿ ಬಿಡಿ, ಪ್ರಪಂಚ ವಿಶಾಲವಾಗಿದೆ, ಕಾಲ ಅನಂತವಾಗಿದೆ, ಹೊರಟು ಹೋಗೋಣ ಅಂತ.
ಬಾ ಬಾ.
ಅಯ್ಯೋ ಅಯ್ಯೋ ದೂತ, ಇನ್ನು ಏನ್ ಮಾಡುವುದು ಈಗ?
ಒಡೆಯ, ಇನ್ನು ನಿಮಗೆ ನಾನೇ ಗತಿ.
ಹೌದಾ?
ಈ ನಿಮ್ಮ ಕಾಲು ಸರಿಯಾಗಬೇಕು ಅಂತಾದ್ರೆ ಸ್ಥಳ ಒಂದೇ ಉಂಟು ಒಡೆಯ, ಅದೇ ತೋಡೂರು ಔಷಧಿ ಬನ್ನಿ.
ಏನು ಮಾಡ್ಬೇಕಾ? ಯಾವುದೋ ಅದು?